ಶ್ರೀ ಗುರುಭ್ಯೋ ನಮಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಎನಿಸಿದ ಅತ್ಯಂತ ಉದಾರ ಹೃದಯಿಗಳಾದ ಮಹಾಜ್ಞಾನಿಗಳಾದ ಭಕ್ತರ ದುಃಖ ವಿನಾಶಕರಾದ ಭೂತ ಪ್ರೇತ ಪಿಶಾಚಾದಿ ಭಯ ನಿವಾರಕರಾದ ದುಷ್ಟರು ಮಾಡುವ ವಾಮತಂತ್ರ ಮಂತ್ರಗಳನ್ನು ನಾಶಗೊಳಿಸುವ ಲೌಕಿಕ ಪಾರಮಾರ್ಥಿಕ ಅಭೀಷ್ಟಗಳನ್ನು ನೆರವೇರಿಸಿಕೊಡುವ ಮಹಾ ಉದಾರ ಹೃದಯಿಗಳಾದ mantralaya ಪ್ರಭುಗಳಾದ Sri Raghavendra ಸ್ವಾಮಿಗಳ 354ನೇ ಆರಾಧನಾ ಪರ್ವಕಾಲದಲ್ಲಿ Bengaluru ಇನ Purnapragnya Vidyapeeta ದಲ್ಲಿ ನಡೆದ ರಾಯರ ಆರಾಧನೆಯ ಕೆಲ ದೃಶ್ಯಗಳು. ಶ್ರೀಮನ್ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಬಂದ ರಾಯರಿಗಿಂತಲೂ ಸುಮಾರು 100 ವರ್ಷಗಳಷ್ಟು ಮೊದಲು ಜನಿಸಿದ ಮಹಾಮಹಿಮರಾದ ಗುರುಗಳಾದ ರಾಯರಿಗಿಂತಲೂ ಮೊದಲು ಸಜೀವ ವೃಂದಾವನಸ್ಥರಾದ ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಕಟ್ಟಿಕೊಟ್ಟಿರುವ, ಇಂದಿಗೂ ಕೃಷ್ಣ ಮಠದಲ್ಲಿ ಪ್ರತಿದಿನವೂ ನಡೆಸುವ, ಸಂಜೆ ದೀಪ ಹಚ್ಚಿದ ನಂತರ ಕೃಷ್ಣ ಪೂಜಾ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಭಕ್ತಿ ಪರವಶರಾಗಿ ಲಕ್ಷ್ಮೀನಾರಾಯಣ ಎಂದು ಹಾಡುತ್ತಾ ಪಾಡುತ್ತಾ ನರ್ತಿಸುವ ಈ ಅದ್ಭುತ ಸಂಪ್ರದಾಯ ಕಣ್ಮನ ತಣಿಸುತ್ತದೆ.
ರಾಯರು ವಾದಿರಾಜರು ಮಧ್ವರೊಳಗಿರುವ ಶ್ರೀಹರಿ ನಮ್ಮೆಲ್ಲರನ್ನೂ ರಕ್ಷಿಸಲಿ.